ದ್ವೈಮಾತುರಶ್ಚ ಹೇರಂಬ ಏಕದಂತೋ ಗಣಾಧಿಪಃ ವಿನಾಯಕಾಶ್ಚಾರುಣಕರ್ಣಃ ಪಶುಪಾಲೋ ಭವಾನಿಜಃ. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿಯ ಹುಟ್ಟಿನ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಹಿಂದೆ ಭೂಲೋಕದಲ್ಲಿ ಅಯೋಗ್ಯರು ಯಾಗಯಜ್ಞಾದಿಗಳನ್ನು ಮಾಡಿದಾಗ ಅವುಗಳ ಹವಿಸ್ಸನ್ನು ಸ್ವೀಕರಿಸಲು ವೃಂದಾರಕರಿಗೆ ಮನಸ್ಸಿಲ್ಲದೆ ಹೋಯಿತು. ಅವರು ಏನು ಮಾಡುವುದೆಂದು ಚಿಂತಾಕ್ರಾಂತರಾದರು. ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಎಂಬಂತಹ ಉದ್ದೇಶದಿಂದ ಅವರು ಕೈಲಾಸ ಪರ್ವತಕ್ಕೆ ಹೋದರು. ಅಲ್ಲಿ ನಾಗಾಭರಣನನ್ನು ಬಗೆ ಬಗೆಯಾಗಿ ಸ್ತುತಿಸಿದರು. ಆಗ ನಾಗಾಭರಣನು ಅವರ ಮುಂದೆ ಪ್ರತ್ಯಕ್ಷನಾದನು. ವೃಂದಾರಕರು ತಮ್ಮ ಅಂತರಂಗದ ಅಳಲನ್ನು ಅವನಲ್ಲಿ ಹೇಳಿಕೊಂಡರು. ಪರಮೇಶ್ವರನು ಯೋಚನಾಮಗ್ನನಾಗಿ ಪರಮೇಶ್ವರಿಯತ್ತ ನೋಡಿದನು. ಪೃಥಿವಿ, ಆಪ್, ತೇಜೋ, ವಾಯುಗಳಿಂದ ಗಣಪತಿಯ ಅವತಾರ ಆಗುವುದೆಂದು ಪರಬ್ರಹ್ಮನು ಹಿಂದೊಮ್ಮೆ ಹೇಳಿದುದು ಶಿವನಿಗೆ ನೆನಪಾಯಿತು. ಶಂಕರನು ಆ ನುಡಿಗಳನ್ನು ಸ್ಮರಿಸಿಕೊಂಡು ನೆಗಾಡಿದಾಗ ಎರಡನೇ ರುದ್ರನಂತೆ ಪ್ರಕಾಶಮಾನವಾದ ಸುಕುಮಾರನು ಅಲ್ಲಿ ಕಾಣಿಸಿಕೊಂಡನು. ಸುಮನಸ ವರ್ಗದವರೆಲ್ಲರಿಗೂ ಅವನ ಮೋಹಕ ರೂಪವನ್ನು ಎವೆಯಿಕ್ಕದೆ ನೋಡಲಾರಂಭಿಸಿದರು. ಪರಮೇಶ್ವರಿಯೂ ಕೂಡ ಅವನ ಸೌಂದರ್ಯಕ್ಕೆ ಮಾರು ಹೋದಳು. ಅದನ್ನು ಗಮನಿಸಿದ ಶಂಕರನು ಕುಮಾರನ ಮೋಹಕ ರೂಪ ಮರೆಯಾಗಿ ಆನೆಯ ಮೊಗವು ಲಂಬೋದರವು ಪ್ರಾಪ್ತವಾಗಲಿ ಎಂದು ಶಪಿಸಿದನು. ಆದರೂ ಹರನ ಕ್ರೋಧಾಗ್ನಿ ತಣಿಯಲಿಲ್ಲ. ಪರಿಣಾಮ ಹರನ ರೋಮರಾಜಿಗಳಲ್ಲಿ ಬೆವರಧಾರೆ ಸುರಿಯಲಾರಂಭಿಸಿತು. ಅಲ್ಲಿಂದ ಬಗೆ ಬಗೆಯ ಬಣ್ಣಗಳಿಂದ ಮೆರೆಯುತ್ತಿರುವ ಗಣಗಳು ಉದ್ಭವಿಸಿದವು. ಅವರು ಕೋಲಾಹಲವನ್ನೆಬ್ಬಿಸಿದರು. ಆಗ ಸೃಷ್ಟಿಕರ್ತನಾದ ಚತುರ್ಮುಖನು ಅಲ್ಲಿಗೆ ಬಂದು ಅವರನ್ನು ಸಮಾಧಾನಪಡಿಸಿದನು. ಮೊತ್ತ ಮೊದಲು ಗೋಚರನಾದ ಆನೆಮುಖದವನು ಎಲ್ಲ ಗಣಗಳಿಗೂ ಅಧಿಪತಿಯಾಗಲಿ, ವಿಘ್ನನಾಶ ಮತ್ತು ಆದಿಪೂಜೆ ಅವನ ಪಾಲಿಗಿರಲಿ ಎಂದನು. ಅಷ್ಟೇ ಅಲ್ಲದೆ ಶಿವನ ಹತ್ತು ಹಲವು ಆಯುಧಗಳನ್ನು ಅವನಿಗೆ ಕೊಟ್ಟು ವಿನಾಯಕ ಪಟ್ಟಕಟ್ಟಿದನು. ನಮಸ್ಕಾರ. ನಾಳೆ ಮತ್ತೊಂದು ಗಣಪತಿಯ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.